ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಹೀರೆಕಾಯಿ ಬಜ್ಜಿ ಮಾಡುವುದನ್ನು ಹೇಗೆ ಮಾಡುವುದಂತ ನಿಮ್ಮೊಂದಿಗೆ ಶೇರ್ ಮಾಡುತ್ತೇನೆ. ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಾಗ್ತದೆ. ನೀವು ಟ್ರೈ ಮಾಡಬೇಕು. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೃಹಿಣಿಗೆ ಸಪೋರ್ಟ್ ಮಾಡಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ ಕಾಮೆಂಟಲ್ಲಿ ಹೇಳಿ, ಓಕೆನಾ ಫ್ರೆಂಡ್ಸ್? ನೋಡಿ ತುಂಬ ಚೆನ್ನಾಗಿ ಬರ್ತದೆ, ಟೇಸ್ಟಿಯಾಗಿರ್ತದೆ, ಹೆಲ್ದಿ ಕೂಡ. ಹೀರೆಕಾಯಿ ತುಂಬ ಆರೋಗ್ಯಕ್ಕೂ ಸಹ ಒಳ್ಳೆಯದು. ನೀವು ಮಾಡಿ. ನಾನೊಂದು ಚಿಕ್ಕ ಹೀರೆಕಾಯಿ ತಗೊಂಡಿದ್ದೇನೆ. ಈ ಥರ ತಿಕ್ಕಾಗಿ, ಇಷ್ಟು ತಿಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಫ್ರೆಂಡ್ಸ್, ಇದು ಕಹಿ ಬರ್ತದೆ ಒಂದೊಂದು ಸರಿ. ಇದು ಬೀಜ ನೀವು ಒಂದು ತೆಗೆದು ತಿಂದು ನೋಡಿ, ಕಹಿ ಇದ್ದರೆ ನೀವು ಬೀಜ ಹಾಕಬೇಡಿ, ಕಹಿ ಬರ್ತದೆ. ಅದು ತುಂಬ ಎಳೆದು ಇದ್ದರೆ ಅಷ್ಟು ಕಹಿ ಬರಲ್ಲ. ಸ್ವಲ್ಪ ಬಲ್ತದ್ದಾದರೆ ಕಹಿ ಬರ್ತದೆ. ನೋಡಿ ತಕೊಳ್ಳಿ ಹೀರೆಕಾಯನ್ನು. ಹಾಗೆ ನಾನು ಒಂದು ಮುಕ್ಕಾಲು ಚಿಕ್ಕ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೇನೆ, ಹಾಕೊಳ್ಳೋಣ. ಹಾಗೆ ಒಂದು ಚಿಟಿಕೆ ಅರಿಶಿನ ತಗೊಂಡಿದ್ದೇನೆ, ಒಂದು ಕಾಲು ಸ್ಪೂನು ಚಿಲ್ಲಿ ಪೌಡರ್ ತಗೊಂಡಿದ್ದೇನೆ, ಒಂದು ಕಾಲು ಸ್ಪೂನು ಜೀರಿಗೆ ಪೌಡರ್, ಜೀರಾ ಪೌಡರ್ ತಗೊಂಡಿದ್ದೇನೆ, ಗ್ಯಾಸ್ಟ್ರಿಕ್ ಆಗಬಾರ್ದಂತ. ಒಂದು ಕಾಲು ಸ್ಪೂನು ಅಜ್ವಾನ್ ತಗೊಂಡಿದ್ದೇನೆ, ಓಮಕಾಳು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೇನೆ. ಎಲ್ಲವನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದೇ ಸರಿ ನೀರು ಹಾಕಬೇಡಿ ಫ್ರೆಂಡ್ಸ್, ಯಾಕೆಂದರೆ ಹದ ಗೊತ್ತಾಗೋದಿಲ್ಲ. ನೀರಾದರೆ ಅದು ಹಿಡಿಯುವುದಿಲ್ಲ, ಬೈಂಡಿಂಗ್ ಆಗೋದಿಲ್ಲ. ನೋಡಿ ಹೀಗೆ ಇಷ್ಟಾದರೆ ಸಾಕು. ತುಂಬ ತಿಕ್ಕು ಬೇಡ, ತುಂಬ ನೀರಾಗೋದು ಬೇಡ, ಹದ ಇರಲಿ. ತುಂಬ ತಿಕ್ಕಾದರೂ ಚೆನ್ನಾಗಾಗೋದಿಲ್ಲ, ಕೋಟಿಂಗ್ ಜಾಸ್ತಿ ಆದರೂ ಒಳ್ಳೆಯದಾಗೋದಿಲ್ಲ ಬಜ್ಜಿ. ಹೀಗೆ ಆದರೆ ಸಾಕು ಫ್ರೆಂಡ್ಸ್. ಒಂದು 5 ಮಿನಿಟ್ಸ್ ಇಡೋಣ. ಒಂದು ಬಾಣಲಿ ಇಟ್ಟಿದ್ದೇನೆ, ಗ್ಯಾಸ್ ಹಚ್ಚೋಣ. ಆಯಿಲ್ ಹಾಕೋಣ ಫ್ರೆಂಡ್ಸ್. ಒಂದು ಅರ್ಧ ಲೀಟರ್ ಆಯಿಲ್ ಹಾಕೊಂಡಿದ್ದೇನೆ. ಹೀಟ್ ಆಗಲಿ ಆಯಿಲ್. ಎಲ್ಲ ಹಾಕೊಳ್ಳೋಣ ಸ್ಲೈಸಸ್ಸನ್ನು.
ಇಷ್ಟಿದ್ರೆ ಸಾಕು. ಹೀಗೆ ಎಲ್ಲ ಹಾಕೊಂಡಿದ್ದೇನೆ. ಇಷ್ಟೇ ಬಂದರೆ ಸಾಕು ಫ್ರೆಂಡ್ಸ್. ತುಂಬ ಏನು ಕೋಟಿಂಗ್ ಆಗಬೇಕು ಅಂತ ಹೇಳಿ ಏನಿಲ್ಲ, ಇಷ್ಟೇ ಆದರೆ ಚೆನ್ನಾಗಾಗ್ತದೆ. ಆಯಿಲಿಗೆ ಹಾಕೋಣ. ಆಯಿಲ್ ಹೀಟಾಗಿದೆ. ತುಂಬ ಚೆನ್ನಾಗಿ ಬರ್ತದೆ ಹೀರೆಕಾಯಿ ಬಜ್ಜಿ. ಹಾಗೆ ಸಹ ತಿನ್ಬೋದು, ಊಟ ಜೊತೆಗೂ ಚೆನ್ನಾಗಾಗ್ತದೆ. ಇದು ಗುಳ್ಳೆ ಗುಳ್ಳೆ ಬರುವುದು ಕಡಿಮೆ ಆದ ಕೂಡಲೇ ಆಯ್ತಂತ ಹೇಳಿ, ಬೋಂಡ ಬಜ್ಜಿ ಬೆಂದಿದೆ ಅಂತ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಈಗ ಆಗಿದೆ, ತಗೊಳ್ಳೋಣ. ಆಯಿಲಿಗೆ ಬಿಡುವಾಗ ಕೇರ್ಫುಲ್ಲಲ್ಲಿ ಬಿಡಿ ಫ್ರೆಂಡ್ಸ್. ಹೊಸಬ್ರು ಮಾಡ್ತಾ ಇದ್ರೆ ತುಂಬ ಜಾಗ್ರತೆಯಾಗಿ ಮಾಡಿ. ಅಡುಗೆ ಈಗಷ್ಟೇ ಕಲಿಯೋರಾದರೆ. ಇದು ಸಹ ಆಗಿದೆ, ತಗೊಳ್ಳೋಣ. ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ಇದಾಗಿದೆ ಫ್ರೆಂಡ್ಸ್, ಸರ್ವ್ ಮಾಡೋಣ. ನೋಡಿ, ಸಾಫ್ಟಾಗಿ ಬಂದಿದೆ.